ನಮಸ್ಕಾರ ವೀಕ್ಷಕರೇ, ಪ್ರಜಾ ಫಾಸ್ಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ರಾಧಿಕಾ. ಗಣೇಶ್ ಮತ್ತು ಈದ್ ಮಿಲಾದ್ ಹಬ್ಬವನ್ನು ಶಾಂತಿ ರೀತಿಯಿಂದ ಆಚರಿಸಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಜಗದೀಶ್ ಕರೆ. ಅವರು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಪೊಲೀಸ್ ಇಲಾಖೆಯ ವತಿಯಿಂದ ನಡೆದ ಗಣೇಶ್ ಮತ್ತು ಈದ್ ಮಿಲಾದ್ ಹಬ್ಬದ ಶಾಂತಿ ಸಭೆಯನ್ನು ಉದ್ದೇಶಿಸಿ ಅವರು ಜನತೆಗೆ ಕರೆ ನೀಡಿದರು ಹಾಗೂ ಊರಿನ ಮುಖಂಡರು ಹಬ್ಬದ ಬಗ್ಗೆ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರು. ಈ ಸಮಯದಲ್ಲಿ ಸಿಪಿಐ ನಾಗರಾಜ್ ಮಾಡಳಿ, ಪಿಎಸ್ಐ ನಾಗರಾಜ್ ಗಡದ್, ಉಪ ತಹಸೀಲ್ದಾರ್ ಮಂಜುನಾಥ ಅಮಾವಾಸಿ ಸೇರಿದಂತೆ ಸಮಸ್ತ ಹಿಂದೂ ಮುಸ್ಲಿಂ ಸಮುದಾಯದ ಮುಖಂಡರು ಪಾಲ್ಗೊಂಡಿದ್ದರು. ವರದಿಗಾರರು ಗಾಳಪ್ಪ ಎಚ್ ಹರಿಜನ್, ಲಕ್ಷ್ಮೇಶ್ವರ. ಇದೇ ತರ ಸುದ್ದಿಗಾಗಿ ನಮ್ಮ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ನಾನು ಸ್ವಾಗತ ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ಮೊದಲನೇದಾಗಿ ನಾನು ಸಂದೇಶ ಕೊಡ್ಲಿಕ್ಕೆ ಮುಂಚೆ ನೀವು ನನಗೆ ವಿಶೇಷವಾಗಿ ರೋಡ್ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ. ರೋಡ್ ಬಗ್ಗೆ ನಾವು ಕ್ರಮ ಜರುಗಿಸ್ಲಿಕ್ಕೆ ನಾನು ಡಿ ಸಿ ಜೊತೆ ಮಾತಾಡ್ತೀನಿ. ನಿನ್ನೆ ನಾವು ಗದಗಲ್ಲಿ ಡಿ ಸಿ, ಸಿ ಒ, ನಾನು ಎಲ್ಲ ಸೇರಿ ಮಾಡಿದ್ವಿ ಆಯ್ತಾ ಒಂದು ಮೀಟಿಂಗ್. ಅದರಲ್ಲಿ ಯಾವ್ದೋ ಸಂದೇಶ ಕೂಡ ಕೊಟ್ಟಿದ್ದಾರೆ. ಈ ರೋಡ್ ಬಗ್ಗೆ ತಾವು ಮಾತಾಡಿದ್ರಿ, ಗುಂಡಿ ಇದೆ, ಗುಂಡಿ ಇರೋ ಕಾರಣಕ್ಕೆ ನಾವು ಹೋಗ್ವಿ ಬಿದ್ವಿ ಅಂತ ಹೇಳಿ. ನಾ ನಾನು ಗದಗಿಂದ ಬರುವಾಗ ದಾರಿ ಉದ್ದಕ್ಕೂ ನೋಡ್ಕೊಂಡ್ ಬಂದೆ. ಯುವಕರು ಹೆಲ್ಮೆಟ್ ಹಾಕಿದ್ದಾರೆ, ಎಷ್ಟು ಜನ ಗಾಡಿಯಲ್ಲಿ ನಂಬರ್ ಪ್ಲೇಟ್ ಹಾಕಿದ್ದಾರೆ, ಹೆಲ್ಮೆಟ್ ಯಾಕೆ ಹಾಕಿಲ್ಲ? ಈಗ ಹೋಗ್ಲಿಕ್ಕೆ ಮುಂಚೆ ನಾನು ನಿಂತ್ಕೊಂತೀನಿ, ನೀವೆಲ್ಲ ಬೈಕ್ ತೆಗೆಯೋ ಸಮ್ಮತ ಇದೆಯಾ? ಸೊ ನಾನು ನನ್ನ ಕಡೆಯಿಂದ ಹೇಳೋದು ಮಾಡ್ತೀನಿ. ಈ ಒಂದು ಇಶ್ಯೂ ಏನಿದೆ ಅಲ್ಲ, ಇಬ್ರು ಕೈ ಜೋಡಿಸಿದ್ರೆ ಆಗುವಂತ ವಿಚಾರ. ಓಕೆ, ತಕ್ಷಣಕ್ಕೆ ಆಗುವಂತ ವಿಚಾರ ಏನಿದೆ, ಜನರ ಸುರಕ್ಷತೆ ಮತ್ತೆ ತಮ್ಮೆಲ್ಲರದ ಆ ಹಿತೈ ಹಿತೈಷಿಯಾಗಿ ನಾನು ಹೇಳ್ತಾ ಇದ್ದೀನಿ, ಊರನ್ನೋದು ಶಾಂತಿಯಾಗಿರ್ಬೇಕು, ಊರಿನ ಜನತೆ ಸುಗಮವಾಗಿರ್ಬೇಕು, ನಿಮ್ ಜೀವನ ಚೆನ್ನಾಗಿರ್ಬೇಕು ಅಂತ ಹೇಳಿ ನಂದು ಮುಖ್ಯ ಉದ್ದೇಶ ಇರೋದು. ನಿಮ್ಮ ವೈಯಕ್ತಿಕ ವಿಚಾರ ಏನಿದೆ, ವೈಯಕ್ತಿಕ ವಿಚಾರ ಏನಿಲ್ಲ ಅಂತ ಹೇಳಿ ನನ್ಗೆ ಈ ಸಮಯದಲ್ಲಿ ಗೊತ್ತಿಲ್ಲ. ನಂದೇನಿದೆ, ಈ ಬರೋ ಹಬ್ಬ ಚೆನ್ನಾಗಾಗ್ಬೇಕು. ಓಕೆ, ಇಲ್ಲಿ ಪ್ರತಿಯೊಬ್ರು, ಓಕೆ, ನಾವು ನಮ್ಮ ಮನೇಲಿ ಗಣೇಶ ಇಡ್ತೀವಿ, ನೀವು ನಿಮ್ಮ ಮನೇಲಿ ಗಣೇಶ ಇಡ್ತೀರಾ, ನಾವು ಚಿಕ್ಕವರಲ್ಲಿ ಗಣೇಶ ನೋಡ್ಕೊಂಡ್ ಬಂದಿದೀವಿ, ನೀವು ನೋಡ್ಕೊಂಡ್ ಬಂದಿದ್ದೀರಾ. ಕಳೆದ ಎರಡು ವರ್ಷದಿಂದ ನಾನು ಬೆಳಗಾಮಲ್ಲಿ ಡಿ ಸಿ ಪಿ ಆಗಿ ಕೆಲಸ ಮಾಡಿದ್ದೆ. ಬೆಳಗಾಮಲ್ಲಿ ಗಣೇಶ ಹಬ್ಬ ಮಾಡಿ ನಾನು ಇಲ್ಲಿಗೆ ಬಂದಿದ್ದೀನಿ. ಓಕೆ, ಗಣೇಶ ಹಬ್ಬದ ಸೂಕ್ಷ್ಮತೆ ಏನಿದೆ, ಅದ್ರದ್ದು ಏನಿದೆ ಅಂತ ಹೇಳಿ ನನ್ಗೆ ಗೊತ್ತಿದೆ, ಸರಿನಾ? ಮೆರವಣಿಗೆ ಯಾವ ರೀತಿ ಆಗುತ್ತೆ, ಮಾರ್ಗ ಯಾವ ರೀತಿ ಹೋಗುತ್ತೆ, ಇದ್ರದ್ದು ಸಂದೇಶ ಏನಿದೆ, ಯುವಕರು ಯಾವ ರೀತಿ ಕೊಡ್ತಾರೆ ಅಂತ ಹೇಳಿ ನನಗೆ ಗೊತ್ತಿದೆ. ವಿಶೇಷವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ, ಯುವಕರಿಗೆ ಸ್ಪೆಷಲಿ ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ಶಾಂತಿ ಸಭೆಯಲ್ಲಿ ಯಾರು ಯುವಕರು ಬರ್ತಾರೆ ಅಲ್ಲ, ಮತ್ತೆ ಯಾರು ದೊಡ್ಡವರು ಬರ್ತಾರೆ ಅಲ್ಲ, ಇವರೆಲ್ಲ ಒಳ್ಳೆ ರೀತಿಯಿಂದಾನೇ ಇರ್ತಾರೆ. ಓಕೆ, ಇಲ್ಲಿ ಬರೋರೆಲ್ಲಾನು ಒಳ್ಳೆ ರೀತಿಯಿಂದಾನೇ ನಡ್ಕೊಂತಾರೆ. ಬಟ್.